ನಮಸ್ಕಾರ, A nine ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಭಾರತ್ ಮಾತಾ ಕಿ ವಂದೇ. ನಮ್ಮ ಆಡಳಿತಾಧಿಕಾರಿಗಳ ಸಂಘಕ್ಕೆ, ಕರ್ನಾಟಕ ರಾಜ್ಯ ಗ್ರಾಮ ಸಹಾಯಕರ ಸಂಘಕ್ಕೆ, ಕರ್ನಾಟಕ ರಾಜ್ಯ ಕಂದಾಯ ನೌಕರ, ಕರ್ನಾಟಕ ರಾಜ್ಯ ನೌಕರರ ಸಂಘಕ್ಕೆ. ಏನೇ ಇರಲಿ, ಏನೇ ಬರಲಿ, ಎಲ್ಲಿವರೆಗೆ ಹೋರಾಟ? ಏನೇ ಬರಲಿ, ಏನೇ ಬರಲಿ, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ಅಧಿಕಾರಿಗಳ ವಿಜಯಪುರ ಜಿಲ್ಲಾ ಘಟಕದ ವತಿಯಿಂದ ತಾವು ಇವತ್ತು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೀರಿ ಮತ್ತು ನಮಗೆ ಮನವಿ ಪತ್ರವನ್ನು ಕೊಟ್ಟಿದ್ದೀರಿ ಜಿಲ್ಲಾಡಳಿತಕ್ಕೆ. ಜಿಲ್ಲಾ ನೌಕರ ಸಂಘದ ಅಧ್ಯಕ್ಷರು ಶೀರ್ಷಾಡವರು ಸುರೇಶ್ ಶೀರ್ಷಾಡವರು ಮತ್ತು ತಾವೆಲ್ಲ ಗ್ರಾಮ ಲೆಕ್ಕಾಧಿಕಾರಿಗಳು ಇವತ್ತು ನಮ್ಮ ಜಿಲ್ಲಾ ಕಚೇರಿ ಮುಂದೆ ಕಳೆದುಕೊಂಡ ಮೂಲಕ ಮನವಿ ಪತ್ರವನ್ನು ಕೊಟ್ಟಿದ್ದೀರಿ. ತಮ್ಮ ಮೂಲಭೂತ ಸೌಲಭ್ಯಗಳು ಮತ್ತು ಇನ್ನಿತರ ಬೇಡಿಕೆಗಳನ್ನು ಈಡೇರಿಸಲಿಕ್ಕೆ ತಾವು ಮನವಿ ಪತ್ರ ಕೊಟ್ಟಿದ್ರಿ. ಇದನ್ನು ಮಾನ್ಯ ಸರ್ಕಾರಕ್ಕೆ ನಾನು ತಿಳಿಸ್ಕೊಡ್ತಾ ಇದ್ದೇನೆ. ತಾವು ಪ್ರತಿಭಟನೆಯನ್ನು ಮುಕ್ತಾಯಗೊಳಿಸಿ ಕೆಲಸದ ಮೇಲೆ ತಾವು ಅಣಿಯಾಗಬೇಕು ಅಂತ ಕೇಳ್ಕೊತಾ ಮನವಿ ಪತ್ರ. ನಮಸ್ಕಾರ.
ಸಣ್ಣ ಸಣ್ಣ ಓಕೆ ಸರ್.
ಅಧಿಕಾರಿಗಳ ನಡೀತಾ ಇದ್ದಂಥ ಜಿಲ್ಲಾ ಮಟ್ಟದ ಮುಷ್ಕರಕ್ಕೆ ಇಡೀ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರ ಸಂಘ ಬೆಂಬಲವನ್ನು ಸೂಚಿಸುತ್ತಾ ನಿನ್ನೆ ಮೊದಲ ಹಂತದಲ್ಲಿ ತಾಲೂಕಾ ಮಟ್ಟದಲ್ಲಿ ಮನವಿಯನ್ನು ಕೊಡಲಾಗಿದೆ. ಇವತ್ತು ಜಿಲ್ಲಾ ಮಟ್ಟದಲ್ಲಿ ಒಂದು ದಿನದ ಸಾಂಕೇತಿಕ ಅನಿರ್ದಿಷ್ಟ ಮುಷ್ಕರವನ್ನು ಕೈಗೊಳ್ಳುವುದರೊಂದಿಗೆ ಎರಡನೇ ದಿನದ ಜಿಲ್ಲಾ ಮಟ್ಟದಲ್ಲಿ ಇವತ್ತು ಜಿಲ್ಲಾಧಿಕಾರಿಗಳ ಮುಖಾಂತರವಾಗಿ ಸರ್ಕಾರಕ್ಕೆ ಮನವಿಯನ್ನು ಸಲ್ಲಿಸಲಾಗಿದೆ. ಇವತ್ತು ಬಹಳಷ್ಟು ಪ್ರಮುಖವಾದಂಥ ಬೇಡಿಕೆಗಳ ಕುರಿತು ನಮ್ಮ ಎಲ್ಲ ಕಂದಾಯ ಇಲಾಖಾ ನೌಕರರು ಒಂದು ಬೇಡಿಕೆ ಈಡೇರಬೇಕು ಅನ್ನುವಂಥ ಸದುದ್ದೇಶವನ್ನು ಇಟ್ಟುಕೊಂಡು ಇವತ್ತು ಹೋರಾಟಕ್ಕೆ ಇಳಿದಿದ್ದಾರೆ. ಆ ಹೋರಾಟ ಎರಡನೇ ಹಂತದ ಇವತ್ತು ಜಿಲ್ಲಾಧಿಕಾರಿಗಳು ಮನವಿಯನ್ನು ಸ್ವೀಕರಿಸಿದ್ದಾರೆ. ಮಾನ್ಯ ಜಿಲ್ಲಾಧಿಕಾರಿಗಳು ಇವತ್ತು ಸರ್ಕಾರಕ್ಕೆ ಕಳಿಸಿಕೊಟ್ಟರ ಹಂತದಲ್ಲಿ ಸರ್ಕಾರ ಸ್ಪಂದನೆಯನ್ನು ಮಾಡಬೇಕು. ಒಂದು ವೇಳೆ ಈ ಮೂಲಭೂತ ಸೌಲಭ್ಯಗಳನ್ನು, ನಮ್ಮ ಹಕ್ಕುಗಳನ್ನು ಕೊಡುವಲ್ಲಿ ಸರ್ಕಾರ ವಿಳಂಬ ನೀತಿಯನ್ನು, ಧೋರಣೆಯನ್ನು ಅನ್ವಯಿಸಿದರೆ ನಮ್ಮ ಎಲ್ಲ ಕಂದಾಯ ನೌಕರರಿರ್ಬೋದು, ಇಡೀ ಜಿಲ್ಲೆಯ ಸಮಸ್ತ ಸರ್ಕಾರಿ ನೌಕರಸ್ಥರು ಅವರಿಗೆ ಬೆಂಬಲವನ್ನು ಕೊಡುವುದರೊಂದಿಗೆ ಅವರೇನು ಮುಂದಿನ ದಿನಮಾನದಲ್ಲಿ ಹೋರಾಟದ ರೂಪುರೇಷೆಗಳನ್ನು ಕೈಗೊಳ್ತಾರೆ, ಅದಕ್ಕೆ ಸಂಪೂರ್ಣವಾಗಿ ಬೆಂಬಲವನ್ನು ಸೂಚಿಸುವುದರೊಂದಿಗೆ ಮುಂದಿನ ಹೋರಾಟದ ದಿನಗಳನ್ನು ಎಲ್ಲ ಕರ್ನಾ ಈ ಕರ್ನಾಟಕದಾದ್ಯಂತ ಎಲ್ಲ ಶಾಲಾ ಕಾಲೇಜುಗಳನ್ನು, ಸರ್ಕಾರಿ ಕಚೇರಿಗಳನ್ನು ಬಂದ್ ಮಾಡುವುದರೊಂದಿಗೆ ಈ ಹೋರಾಟಕ್ಕೆ ಇಳಿಯಬೇಕಾಗ್ತೈತಿ. ಅದಕ್ಕೆ ಅವಕಾಶವನ್ನು ಮಾಡಿಕೊಡದೆ ಸರ್ಕಾರ ಈ ಕಂದಾಯ ಇಲಾಖೆ ನೌಕರರ ಸಮಸ್ಯೆಗಳನ್ನು ಬೇಗ ಇತ್ಯರ್ಥಪಡಿಸಿಕೊಳ್ಬೇಕಂತೇಳಿ ಈ ಜಿಲ್ಲೆಯ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷನಾಗಿ ವಿನಂತಿಸಿಕೊಳ್ತಾ ಇದ್ದೇನೆ.
ತಮ್ಮ ಹೆಸರು ಸರ್?
ಸುರೇಶ್ ಶೆಡ್ಶಾಳ್, ಅಧ್ಯಕ್ಷರು, ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘ, ಜಿಲ್ಲಾ ಶಾಖೆ, ವಿಜಯಪುರ.
ಇವತ್ತಿನ ದಿವಸ
ಜಿಲ್ಲಾ ಗ್ರಾಮ ಸಹಾಯಕರ ಸಂಘದ ವತಿಯಿಂದ ಬಿಜಾಪುರ ಜಿಲ್ಲೆಯಿಂದ ನಾನು ಮಾತನಾಡ್ತಿರೋದು. ಈಗ ನಮ್ಮ ಗ್ರಾಮ ಲೆಕ್ಕಾಧಿಕಾರ ಸಂಘದ ಜಿಲ್ಲಾ ಘಟಕದಿಂದ ಎರಡು ದಿನದ ಸಾಂಕೇತಿಕ ಧರಣಿಯನ್ನು ಹಮ್ಮಿಕೊಂಡಿದ್ದಾರೆ. ನಿನ್ನೆ ದಿನ ಒಂದನೇ ದಿನ ಪ್ರಥಮ ಹಂತದಲ್ಲಿ ತಾಲೂಕು ಆಫೀಸ್ನಲ್ಲಿ ಅತಿ ಯಶಸ್ವಿಯಾಗಿ ಪೂರ್ಣಗೊಳಿಸಿದ್ದಾರೆ. ಎರಡನೇ ದಿನ ನಮ್ಮ ಮಾನ್ಯ ಜಿಲ್ಲಾಧಿಕಾರಿಗಳ ಆವರಣದಲ್ಲಿ ಇವತ್ತು ಎಲ್ಲ ನನ್ನ ಜಿಲ್ಲೆಯೊಳಗೆ ಬರ್ತಕ್ಕಂಥ ಹದಿಮೂರು ತಾಲೂಕಿನ ಅಧ್ಯಕ್ಷರು ಹಾಗೂ ಎಲ್ಲ ಪದಾಧಿಕಾರಿಗಳು ಹಾಗೂ ಎಲ್ಲ ಗ್ರಾಮ ಸಹಾಯಕರು ಇವತ್ತಿನ ಗ್ರಾಮ ಆಡಳಿತಗಳ ಒಂದು ಮುಷ್ಕರದಲ್ಲಿ ಪಾಲ್ಗೊಂಡಿದ್ದೇವೆ. ಈ ಬೇಡಿಕೆಯನ್ನು, ನ್ಯಾಯಯುತವಾದ ಬೇಡಿಕೆಯನ್ನು ಇರುವುದರಿಂದ ಈ ಬೇಡಿಕೆಯನ್ನು ಈಡೇರಿಸಲಿಕ್ಕೆ ನಮ್ಮದು ಗ್ರಾಮ ಸಹಾಯಕರದ ಒಂದು ಸಹಕಾರ ಇದ್ದೇ ಇರುತ್ತದೆ ಮತ್ತು ನಮ್ಮ ಬೇಡಿಕೆಯನ್ನು ಗ್ರಾಮ ಸಹಾಯಕರನ್ನ ಕಾಯಂಗೊಳಿಸಬೇಕಂತೇಳಿ ಗ್ರಾಮ ಲೆಕ್ಕಾಧಿಕಾರ ಸಂಘದ ವತಿಯಿಂದ ತಮ್ಮ ಅಜೆಂಡಾದಲ್ಲಿ ಹಾಕೊಂಡಿದ್ದಾರೆ. ನಮ್ಮ ಬೇಡಿಕೆಯನ್ನು ಆದಷ್ಟು ಬೇಗ ಈಡೇರಿಸಬೇಕು. ಯಾಕಂದ್ರೆ ನಮ್ಮದು ಬೇಡಿಕೆ ಹಲವಾರು ದಶಕಗಳಿಂದ ನಾವು ಮನವಿ ಕೊಡ್ತಾ ಬರ್ತಾ ಇದ್ದೇವೆ ಸರ್ಕಾರದಲ್ಲಿ. ಆ ಸರ್ಕಾರ ಅದನ್ನು ಮನವಿಯನ್ನು ಸ್ವೀಕಾರ ಮಾಡಿ ಹಾಗೆ ಹೇಗೆ ಮುಂದೆ ಹಾಕೋತ ಬಂದದ. ಅದಕ್ಕಾಗಿ ಆದಷ್ಟು ಬೇಗ ನಮ್ಮ ಬೇಡಿಕೆಯನ್ನು ಈ ಸಂಘದ ಮುಖಾಂತರ ನಾವು ಈಡೇರಿಸಬೇಕಂತೇಳಿ ನಾವು ಸರ್ಕಾರಕ್ಕೆ ಒತ್ತಾಯ ಮಾಡ್ತಾ ಇದ್ದೇವೆ. ನಾನು ಜಿಲ್ಲಾ ಅಧ್ಯಕ್ಷ, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ, ಬಿಜಾಪುರ ಜಿಲ್ಲೆ ಗ್ರಾಮ ಸಹಾಯಕರ ಸಂಘ, ವಿಜಯಪುರ.
ಅಧಿಕಾರಿಗಳಿಗೆ ಮೂಲಭೂತ ಸೌಲಭ್ಯಗಳನ್ನು ಒದಗಿಸಿಕೊಡ್ಬೇಕು. ಮೂಲಭೂತ ಸೌಲಭ್ಯಗಳನ್ನು ಒದಗಿಸಿಕೊಡದೆ ಕೆಲಸ ಮಾಡ್ತಾ ಇರೋದ್ರಿಂದ ಹಾಗೂ ಅತಿಯಾದ ಕೆಲಸದ ಒತ್ತಡ ಮತ್ತು ಪ್ರಮೋಷನ್ ಇತ್ಯಾದಿ ಹಲವಾರು ಇಪ್ಪತ್ತು ಸುಮಾರು ಇಪ್ಪತ್ತೊಂದು ಬೇಡಿಕೆಗಳನ್ನು ಇಟ್ಟುಕೊಂಡು ನಾವು ಇವತ್ತು ಮುಷ್ಕರ ಮಾಡ್ತಾ ಇದ್ವಿ. ಸದರಿ ಮುಷ್ಕರಕ್ಕೆ ಸಂಬಂಧಿಸಿದಂತೆ ಸರ್ಕಾರ ಸೂಕ್ತ ಸ್ಪಂದನೆ ಮಾಡಿ ನಮ್ಮ ಬೇಡಿಕೆಗಳನ್ನು ಈಡೇರಿಸಬೇಕು. ಈ ಕುರಿತು ಪತ್ರಿಕಾ ಮಿತ್ರರು, ಬಾಂಧವರು ಇವತ್ತು ತಾವು ಇಲ್ಲಿ ಬಂದಿರಿ. ತಮ್ಮ ಮೂಲಕ ನಾವು ಸರ್ಕಾರಕ್ಕೆ ಹಾಗೂ ಕಂದಾಯ ಸಚಿವರಲ್ಲಿ ಕೋರಿಕೊಳ್ಳೋದೇನೆಂದರೆ, ನಮ್ಮ ಬೇಡಿಕೆಗಳನ್ನು ಸಹಾನುಭೂತಿಯಿಂದ ಪರಿಶೀಲಿಸಿ ಆದಷ್ಟು ಶೀಘ್ರದಲ್ಲೇ ಎರಡು ದಿನಗಳೊಳಗೆ ಬೇಡಿಕೆ ಈಡೇರಿಸ ಈಡೇರಿಸಬೇಕು ಅಂತೇಳಿ ನಾನು ಈ ಮೂಲಕ ತಮ್ಮಲ್ಲಿ ಹಾಗೂ ಮಾಧ್ಯಮ ಮಿತ್ರರಲ್ಲಿ ಇದನ್ನು ಸರ್ಕಾರದ ಮಟ್ಟಕ್ಕೆ ಮುಟ್ಟಿಸ್ಬೇಕಂತೇಳಿ ಕೇಳ್ಕೊತೀನಿ. ಜಿಲ್ಲಾಧ್ಯಕ್ಷರು ಜಿ ಜಿ ಎಸ್ ರಾಜಾಪುರ್, ಕಂದಾಯ ಇಲಾಖಾ ನೌಕರ ಸಂಘ, ವಿಜಯಪುರ.
कर्नाटक सरकार रेवेन्यू डिपार्टमेंट के सभी कर्नाटक सरकार के पूरे ग्राम लेखाधिकारी के संघ एसोसिएशन के और ग्राम लेखाधिकारी और कंदाय इलाके सभी मिला के एक दिन दो दिन का एक दिन स्ट्राइक था, एक दिन तालुका मट्ट में हो गया, आज जिला मट्ट में ये, ये, ये स्ट्राइक राज्य मट्ट में है। इनका मूल उद्देश्य क्या है? मूलभूत सौकर्य देना, यानी मूलभूत सौकर्य जो हक है हमारे वो हक देना, जीवन हक जो है। फॉर एग्जांपल मोबाइल ऐप करते हैं, मोबाइल ऐप के काम करने के लिए कोई खुद ही अपने आप से पैसे जाते हैं, कोई सरकार से कोई इसके अंदर पैसा कोई नहीं मिलता। ऐस, ऐसी तरह ग्राम के अंदर यानी खेड़े के अंदर जहाँ जहाँ पर चौड़ी हुआ करती है, वहाँ जब चौड़ी है वहाँ पर मूलभूत सौकर्य नहीं, यानी बैठने के लिए चेयर नहीं है, कोई लैपटॉप काम करने के लैपटॉप नहीं है, ऐसे ज्वलंत समस्या है। ये कोई ये कोई मांगना कोई हमारा हक है, क्योंकि हमें जो भी देना है इस पैसे में ही देना है। इसलिए क्या है, मेरा भी कुछ इसमें आग्रह है, हमारा कोई मैं भी मैं भी क्या है ग्राम सहायक संघ का एक मैं भी एक आदमी हूँ, मैं भी एक ग्राम सहायक हूँ, ग्राम सहायक का जिला अध्यक्ष भी हूँ। हमारे इसके अंदर भी एक मेन बेड की क्या है तो पिछले चौंतीस साल से हम काम करते आए हुए हैं, कोई हमारे इसके अंदर कोई बेनिफिट नहीं, सिर्फ तेरह पंद्रह हज़ार से काम कर रहे हैं। इसलिए इनके इनके एजेंडे में इन्हों भी जैसे ही अपना एक अंग यानी अप, अपने का भी एक हाथ समझ के हमारे हाथ साथ दे रहे हैं, आने वाले दिन में भी साथ देते हैं बोल के, इसलिए उन्होंने साथ दें, इसलिए हम भी उनके साथ हैं बोल के मैं ये बात कहती हूँ। जय हिंद, जय कर्नाटक। मेरा नाम जिला अध्यक्षರು ಗ್ರಾಮ ಸಹಾಯಕ ಸಂಘ ಬಿಜಾಪುರ, ನಜೀರ್ ಇನಾಮದಾರ್.
ಗ್ರಾಮಾಡಳಿತಾಧಿಕಾರಿಗಳ ಕೇಂದ್ರ ಸಂಘ ಮಾನ್ಯ ರಾಜ್ಯಾಧ್ಯಕ್ಷರಾದ ಶ್ರೀ ಯೋಗೇಶ್ ನಾಯಕ್ ಅವರ ಕರೆಗೆ ಹೋಗೊಟ್ಟು ಇಂದು ರಾಜ್ಯಾದ್ಯಂತ ಗ್ರಾಮ ಆಡಳಿತಾಧಿಕಾರಿಗಳು ನಿನ್ನೆ ಮೊದಲ ಹಂತವಾಗಿ ದಿನಾಂಕ ಇಪ್ಪತ್ತಾರನೇ ತಾರೀಕು ನಿನ್ನೆ ರಾಜ್ಯದ ಪ್ರತಿ ತಾಲೂಕು ಕಚೇರಿಗಳ ಮುಂದೆ ಸಮಸ್ತ ಗ್ರಾಮಾಡಳಿತಾಧಿಕಾರಿಗಳು ಮತ್ತು ಗ್ರಾಮ ಸಹಾಯಕರು ಸೇರಿ ಶಾಂತಿಯುತವಾಗಿ ಮುಷ್ಕರವನ್ನು ಯಶಸ್ವಿಯಾಗಿ ನಿನ್ನೆ ದಿನ ಆಗಿದೆ. ಇಂದು ಎರಡನೇ ಹಂತವಾಗಿ ರಾಜ್ಯದ ಪ್ರತಿ ಮೂವತ್ತೊಂದು ಜಿಲ್ಲೆಗಳಲ್ಲಿ ಕೂಡ ಜಿಲ್ಲಾ ಮಟ್ಟದಲ್ಲಿ ಮಾನ್ಯ ಜಿಲ್ಲಾಧಿಕಾರಿಗಳ ಕಚೇರಿಯ ಆವರಣದಲ್ಲಿ ಜಿಲ್ಲೆಯ ಸಮಸ್ತ ಗ್ರಾಮಾಡಳಿತಾಧಿಕಾರಿಗಳು ಮತ್ತು ಗ್ರಾಮ ಸಹಾಯಕರು ಈ ಒಂದು ಮುಷ್ಕರದಲ್ಲಿ ಪಾಲ್ಗೊಂಡಿದ್ದೇವೆ. ಮುಷ್ಕರದ ಉದ್ದೇಶ ಇಷ್ಟೇ, ಕಳೆದ ಸುಮಾರು ವರ್ಷಗಳಿಂದ ಯಾವುದೇ ರೀತಿ ಮೂಲಭೂತ ಸೌಲಭ್ಯಗಳಿಲ್ಲದೆ ಗ್ರಾಮಾಡಳಿತಾಧಿಕಾರಿಗಳು ಹಳ್ಳಿಗಳಲ್ಲಿ ದುಡಿಯುವಂಥ ಕೆಲಸ ನಡೆದಿದೆ. ನಾವು ಸಾಕಷ್ಟು ಏನಾಗಿದೆ ಅಂದರೆ, ಕಳೆದ ಒಂದು ವರ್ಷದ ಹಿಂದೆ ಗ್ರಾಮಾಡಳಿತಾಧಿಕಾರಿಗಳನ್ನು ಹುದ್ದೆ ಮೇಲ್ದರ್ಜೆಗೆ ಏರಿಸಬೇಕು ಅಂತಕ್ಕಂಥ ಪ್ರಸ್ತಾಪವನ್ನು ಪ್ರಸ್ತಾವವನ್ನು ನಾವು ಸರ್ಕಾರದ ಮುಂದಿಟ್ಟಾಗ ಸಂಘದ ವತಿಯಿಂದ ನಿಮ್ಮ ಹುದ್ದೆ ತಾಂತ್ರಿಕ ಹುದ್ದೆ ಅಲ್ಲ, ನಿಮ್ಗೆ ಯಾವುದೇ ರೀತಿ ನಾವು ಅಪ್ಗ್ರೇಡ್ ಹುದ್ದೆಯನ್ನು ಮೇಲ್ದರ್ಜೆಗೆ ಏರಿಸುವುದಿಲ್ಲ ಅಂತ ಸ್ಪಷ್ಟವಾಗಿ ಸರ್ಕಾರ ನಿರ್ದೇಶನ ನೀಡಿತ್ತು. ಆದಾಗ್ಯೂ ಕೂಡ ತಾಂತ್ರಿಕ ಹುದ್ದೆ ನಮ್ದು ಅಲ್ಲದೇ ಇದ್ರೂ ಕೂಡ ಸುಮಾರು ಹತ್ತಾರು ಕೆಲಸಗಳನ್ನು ನಮ್ಮ ಮೊಬೈಲ್ ಮೂಲಕ ತಾಂತ್ರಿಕ ಕೆಲಸಗಳನ್ನು ನೀಡ್ತಾ ಇದೆ. ಆ ತಾಂತ್ರಿಕ ಕೆಲಸವನ್ನು ನೀಡ್ತಾ ಇದೆ. ಯಾವುದೇ ರೀತಿ ಸರ್ಕಾರದಿಂದ ನಮಗೆ ಒಂದು ಮೊಬೈಲ್ ಕೊಡಲ್ಲ, ಸಿಮ್, ಆಮೇಲೆ ಡೇಟಾ, ಕರೆನ್ಸಿ ಎಲ್ಲವೂ ಕೂಡ ನಮ್ಮ ಸ್ವಂತ ಸಂಬಳದಲ್ಲಿ ನಾವು ಹಾಕಿಕೊಂಡು ಕೆಲಸ ಮಾಡೋ ಮಾಡಬೇಕಾಗಿರ್ತಕ್ಕಂಥ ದುಸ್ಥಿತಿ ಬಂದೊದಗಿದೆ. ನಾವು ಗ್ರಾಮದಲ್ಲಿ ಹೋದರೆ ನಮಗೆ ಕೂಡಲಿಕ್ಕೆ ಒಂದು ಸರ್ಕಾರಿ ಕಟ್ಟಡ ಇಲ್ಲ, ಜೊತೆಗೆ ಒಂದು ಟೇಬಲ್ ಕುರ್ಚಿ ಇಲ್ಲ, ಯಾವುದೇ ರೀತಿ ನಮಗೆ ಮೂಲಭೂತ ಸೌಲಭ್ಯಗಳಿರುವುದಿಲ್ಲ. ಮೂ ಸೌಲಭ್ಯಗಳನ್ನು ನಮ್ಮ ನ್ಯಾಯಯುತವಾದ ಮೂಲಭೂತ ಸೌಲಭ್ಯಗಳನ್ನು ನೀಡ್ರಿ. ನಾವು ಯಾವುದೇ ಸಾರ್ವಜನಿಕ ಕೆಲಸವನ್ನು ಮಾಡಲ್ಲ ಅಂತ ಎಂದೂ ಹೇಳಿಲ್ಲ. ಯಾವುದೇ ಕೆಲಸ ಕೊಟ್ಟರು ನಾವು ನಮ್ಮ ಗ್ರಾಮಾಡಳಿತಾಧಿಕಾರಿಗಳು ನಿರ್ವಹಿಸ್ತಾರೆ, ಬಟ್ ಸೌಲಭ್ಯ ನೀಡಿ ಕೆಲಸ ತಗೊಳ್ಳಿ ಅಂತಕ್ಕಂಥ ಮಾತನ್ನು ಹೇಳ್ತೇವೆ. ಇನ್ನು ಸೇವಾ ವಿಷಯಕ್ಕೆ ಸಂಬಂಧಿಸಿದಂತೆ ಸುಮಾರು ಹದಿನೈದರಿಂದ ಇಪ್ಪತ್ತು ವರ್ಷಗಳ ಸೇವೆಯನ್ನು ಯಶಸ್ವಿಯಾಗಿ ನಿರ್ವಹಿಸಿದ್ರು ಕೂಡ ಯಾವುದೇ ರಿಮಾರ್ಕ್ ಇಲ್ಲದೆ ಇದ್ರೂ ಕೂಡ ನಮ್ಮ ಗ್ರಾಮಾಡಳಿತಾಧಿಕಾರಿಗಳಿಗೆ ಒಂದು ಪದೋನ್ನತಿ ನೀಡಿಲ್ಲ ಸರ್ಕಾರ. ಆ ಸರ್ಕಾರ ಮಟ್ಟದಲ್ಲಿ ಅದು ಸ್ಥಗಿತಗೊಂಡಿದೆ. ಕೆ ಸಿ ಎಸ್ ಆರ್ ನಿಯಮಾವಳಿ ಪ್ರಕಾರ ಐದು ವರ್ಷ ನಮ್ಮ ಒಬ್ಬ ವ್ಯಕ್ತಿ ಗ್ರಾಮಾಡಳಿತಾಧಿಕಾರಿಗಳು ಯಶಸ್ವಿಯಾಗಿ ತಮ್ಮ ತೃಪ್ತಿಕರ ಸೇವೆ ಸಲ್ಲಿಸಿದ್ರೆ ಆ ಪ್ರಮೋಷನ್ಗೆ ಆ ವ್ಯಕ್ತಿ ಎಲಿಜಿಬಲ್ ಅಂತ ನಿಯಮ ಇದೆ. ಬಟ್ ಹದಿನೈದು ಇಪ್ಪತ್ತು ವರ್ಷಗಳಾದರೂ ಕೂಡ ಯಾವುದೇ ರೀತಿ ನಮಗೆ ಪದೋನ್ನತಿ ನೀಡ್ತಾ ಇಲ್ಲ. ಸರ್ಕಾರ ಮಟ್ಟದಲ್ಲಿ ಅದು ಸ್ಥಗಿತಗೊಂಡಿದೆ. ಕೂಡಲೇ ಅದನ್ನು ನಾ ಆ ಪದೋನ್ನತಿಯನ್ನು ಕೊಡಲಿಕ್ಕೆ ಪ್ರಾರಂಭಿಸಬೇಕಂತಕ್ಕಂಥ ಮಾತನ್ನು ಹೇಳ್ತೇನೆ. ಜೊತೆಗೆ ಪತಿ ಪತ್ನಿ ಪ್ರಕರಣದಲ್ಲಿ ವರ್ಗಾವಣೆ ಸ್ಥಗಿತಗೊಂಡಿದೆ, ಕೂಡಲೇ ಅದು ಕೂಡ ಪ್ರಾರಂಭಿಸಬೇಕು. ಜೊತೆಗೆ ಅಂತರ್ಜಿಲ್ಲಾ ವರ್ಗಾವಣೆ ಬಹಳಷ್ಟು ಸಮಸ್ಯೆ ಆಗಿದೆ. ವಯೋವೃದ್ಧ ತಂದೆ ತಾಯಿ, ಚಿಕ್ಕ ಮಕ್ಕಳು, ಪತಿ ತಮ್ಮ ಪತ್ನಿಯರಿರ್ತಾರೆ, ಬಿಟ್ಟು ಬಿಟ್ಟು ದೂರ ಸ ಮುನ್ನೂರು ಇನ್ನೂರು ಕಿಲೋಮೀಟರ್ ಸೌತ್ ಅವರು ನಾರ್ತ್ ಇಲ್ಲೇ, ನಾರ್ತ್ ಅವರು ಸೌತ್ ಕಡೆ ಇರ್ತಾರೆ. ಆ ಆ ಅಂತರ್ಜಿಲ್ಲಾ ವರ್ಗಾವಣೆಯನ್ನು ಕೂಡ ಸರ್ಕಾರದ ಮಟ್ಟದಲ್ಲಿ ಸ್ಥಗಿತಗೊಂಡಿದೆ. ಅದನ್ನು ಕೂಡ ಕೂಡಲೇ ಪ್ರಾರಂಭಿಸಬೇಕು ಅಂತಕ್ಕಂಥದ್ದನ್ನು ಸರ್ಕಾರಕ್ಕೆ ಹಕ್ಕೊತ್ತಾಯ ಮಾಡ್ತೇವೆ. ಜೊತೆಗೆ ಆ, ನಿಯಮ ಹದಿನಾರು ಎ ಅದನ್ನು ಕೂಡ ಕೂಡಲೇ ಪ್ರಾರಂಭಿಸಬೇಕು. ಹೀಗೆ ನಮಗೆ ಏನಾಗಿದೆ ಅಂತಂದ್ರೆ ಕೆ- ಸ- ರಜಾ ಸರ್ಕಾರಿ ರಜಾ ದಿನಗಳಲ್ಲಿ ಕೆಲಸವನ್ನು ನಿರ್ವಹಿಸುವಂತ ಅನಿವಾರ್ಯತೆ ಬಂದೊದಗಿದೆ. ಏನೇ ಇರಲಿ, second Saturday Sunday, fourth Saturday Sunday ನಮಗೆ ಸರ್ಕಾರ ರಜೆ ಇದ್ರೂ ಕೂಡ ಏನಾಗ್ತಿದೆ, ಯಾವುದಾದ್ರೂ ಒಂದು ಉದ್ದೇಶವನ್ನು ಇಟ್ಕೊಂಡು ಯಾವುದಾದ್ರೂ ಒಂದು ಕೆಲಸ ಅದ್ರ ಹಿಂದಿನ ದಿನ ಟ್ಯಾಗ್ ಮಾಡಿ ಏ ಈ ಕೆಲಸ ಮಾಡಲೇಬೇಕು ಅಂತ ಸರ್ಕಾರದಿಂದ ಅಧಿಕಾರಿ ಮೇಲಾಧಿಕಾರಿಗಳಿಂದ ಒತ್ತಡ ಇರೋದ್ರಿಂದ ಬಹಳಷ್ಟು ಒತ್ತಡಕ್ಕೆ ಸಿಲುಕಿ ಸುಮಾರು ಈ ಎರಡು ತಿಂಗಳಲ್ಲಿ ಮೂವತ್ತರಿಂದ ನಲವತ್ತು ಗ್ರಾಮ ಆಡಳಿತಾಧಿಕಾರಿಗಳು ಹೃದಯಾಘಾತದಿಂದ ಸಾವನ್ನಪ್ಪಿದ್ದಾರೆ. ಬಹಳಷ್ಟು ಖೇದಕರ ಸಂಗತಿ ಇದು. ಸರ್ಕಾರ ಸರ್ಕಾರದ ಗಮನಕ್ಕೆ ತರಲಿಕ್ಕೆ ಇಷ್ಟಪಡ್ತೇವೆ. ಈ ಸಾವು ನೋವುಗಳು ಮುಂದೆ ಸಂಭವಿಸಬಾರದು ಅನ್ನೋ ಒಂದೇ ಉದ್ದೇಶಕ್ಕೋಸ್ಕರ, ನಮಗೆ ಮೂಲಭೂತ ಸೌಕರ್ಯ ನೀಡಬೇಕು ಅನ್ನೋ ಉದ್ದೇಶಕ್ಕೋಸ್ಕರ ಈ ಮುಷ್ಕರವನ್ನ ಆ, ಮುಷ್ಕರಕ್ಕೆ ಕರೆ ನೀಡಿದ್ದೇವೆ. ದಯವಿಟ್ಟು ಯಾ ನಮ್ಮ ಗ್ರಾಮ ಆಡಳಿತಾಧಿಕಾರಿಗಳಿಗೆ ಮೂಲಭೂತ ಸೌಲಭ್ಯಗಳನ್ನು ಒದಗಿಸಬೇಕು. ಈ ಸೇವಾ ಏನು ಸೇವಾ ವಿಷಯಕ್ಕೆ ಸಂಬಂಧಿಸಿದಂತೆ ಒಂದು ಮೂಲಭೂತ ಸೌಕರ್ಯ ಏನಿದೆ ಅದನ್ನೆಲ್ಲ ಸರ್ಕಾರ ನೀಡಬೇಕು. ನಮ್ಮ ಬೇಡಿಕೆ ನ್ಯಾಯಯುತ ಬೇಡಿಕೆಗಳನ್ನ ಬೇಡಿಕೆಗಳಿಗೆ ಸರ್ಕಾರ ನ್ಯಾಯಯುತ ಆ, ಸಕಾರಾತ್ಮಕವಾಗಿ ಸ್ಪಂದಿಸಿ ಅದನ್ನು ಈಡೇರಿಸಿದ್ದಲ್ಲಿ ನಾವು ಮುಷ್ಕರವನ್ನು ಹಿಂತೆಗೆದುಕೊಳ್ತೇವೆ ಹೊರತು ಈಡೇರಿಸದೇ ಇದ್ದಲ್ಲಿ ಯಾವುದೇ ಕಾರಣಕ್ಕೂ ನಾವು ಮುಷ್ಕರವನ್ನು ನಿರಂತರವಾಗಿದೆ. ಎರಡನೇ ಹಂತ ಜಿಲ್ಲಾ ಮಟ್ಟ, ನಿನ್ನೆ ತಾಲೂಕು ಹಂತದಲ್ಲಿ ಒಂದನೇ ಹಂತ, ಇನ್ನು ಮೂರನೇ ಹಂತವಾಗಿ ನಾವು ಸೋಮವಾರದಿಂದ ರಾಜ್ಯ ಮಟ್ಟದಲ್ಲಿ ಸುಮಾರು ಎಂಟು ಸಾವಿರ ಗ್ರಾಮ ಆಡಳಿತಾಧಿಕಾರಿಗಳು ಮತ್ತು ಗ್ರಾಮ ಸಹಾಯಕರು ಸೇರಿ ಆ, ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ನಾವು ಮುಷ್ಕರವನ್ನು ನಿರಂತರಗೊಳಿಸ್ತೇವೆ. ಯಾವುದೇ ರೀತಿ ಮುಷ್ಕರ ಹಿಂತೆಗೆದುಕೊಳ್ಳಲ್ಲ. ಸರ್ಕಾರ ಸಕಾರಾತ್ಮಕವಾಗಿ ನಮ್ಮ ನ್ಯಾಯಯುತ ಬೇಡಿಕೆಗಳನ್ನು ಈಡೇರಿಸಿದ್ದೇ ಆದಲ್ಲಿ ಮಾತ್ರ ನಾವು ಹಿಂತೆಗೆದುಕೊಳ್ತೇವೆ ಅಂತಕ್ಕಂಥ ಮಾತನ್ನು ಹೇಳಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ. ಗಂಗಾಧರ್ ಜುಲ್ಗುಡ್, ಜಿಲ್ಲಾಧ್ಯಕ್ಷರು, ಗ್ರಾಮ ಆಡಳಿತಾಧಿಕಾರಿಗಳ ಸಂಘ, ವಿಜಯಪುರ.
ಕಂದಾಯ ಇಲಾಖೆ जो ये जो मूलभूत ये स्ट्राइक करने का मकसद क्या है कर बोले तो हमारे मूलभूत हेडके हैं, यानी मूलभूत हेडके बोले तो क्या है, सरकार के अंदर जो मूलभूत जो सौकर्य देना है। फॉर एग्जांपल, बैठने के लिए चेयर नहीं है खेड़े में, बैठने के लिए टेबल नहीं है, लैपटॉप नहीं है। इसलिए क्या है, इस इस ऐसे संगठित परिस्थिति में हमारे ग्राम अधिकारियों और ग्राम सहायक काम कर रहे हैं। ये हमारे मूलभूत मूलभूत बेड़की है। ये काली पट्टी बनने का मतलब क्या है कर बोले तो ये काली पट्टी का मतलब क्या है, शांत स्थिति, शांति यानी एक ये पट्टी बन जाए तो उसका इसका पहचान ये है कि गवर्नमेंट में हमें शांत रीति से स्ट्राइक कर रहे हैं कर बोल को, यानी सहानुभूति से कर रहे हैं बोल को, इसलिए हम सहानुभूति से कर रहे हैं। आने वाले दिन के अंदर, आने वाले दिन में हमारे राज्य संघ जैसा डिसीजन करता है उस उस, उस डिसीजन के हिसाब से हमें राज्य में भी होराट करने के लिए हमें सिद्ध हैं, यानी हमें दस हज़ार छः सौ लोग आप सभी सिद्ध हैं बोलने के लिए मैं ये बात कह रहा हूँ। जैसे कि अभी आप बात करने से पहले, दो मिनट के पहले बात करने से पहले कि हमारे राज्य से राज्य हमारे कंदाय नौकर संघ की तरफ से, यानी हमारे रेवेन्यू डिपार्टमेंट जिला संघ की तरफ से एक इन्फॉर्मेशन आया, राज्य संघ की तरफ से एक इन्फॉर्मेशन आया कि हम उससे कूडले हम इसके बारे में कुछ तो कुछ बात कर रहे हैं सरकार के साथ, इसलिए आने वाले दिन में इसके लिए जल्द से जल्द डिसीजन लेने की निरीक्षा है, इसलिए आप स्ट्राइक को कंटिन्यू करने का है, इसलिए छः बजे तक कंटिन्यू करें। आगे की जो भी जो भी बातचीत करना है छः बजे के बाद बातचीत होगी। मेरा नाम जिला अध्यक्ष ग्राम सहायक संघ नज़ीर इनामदार।
ಏನೇ ಬರಲಿ, We want justice.
We want justice. ಗ್ರಾಮ ಆಡಳಿತಾಧಿಕಾರಿಗಳ ಸಂಘಕ್ಕೆ, ಕಂದಾಯ ನೌಕರರ ಸಂಘಕ್ಕೆ, ಗ್ರಾಮ ಸಹಾಯಕರ ಸಂಘಕ್ಕೆ, ಸರ್ಕಾರಿ ನೌಕರರ ಏನೇ ಬರಲಿ.
ಆ ತಲಾಟಿಗೆ ಏನ್ ಕಮ್ಮಿ ಐತಿ, ತಲಾಟಿಗೆ ಏನ್ ಕಮ್ಮಿ, ತಲಾಟಿಗೆ ಏನ್ ಕಮ್ಮಿ ಐತಿ ಅಂತ ಏನ್ ಸಮಸ್ಯೆ ಐತಿ ಅಂತ ನೋಡ್ರಿ. ಒಂದ್ ದಿವ್ಸ ಬರ್ರಿ, ಹಳ್ಳ್ಯಾಗ ಕೂಡ್ರಿ, ರೈತರು ಯಾವ್ಯಾವ ರೀತಿಯಾಗಿ ಮಾತಾಡ್ತಾರ, ಯಾವ ರೀತಿಯಾಗಿ ನಮಗ ನಮ್ ನಮ್ಮ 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 ಗೌರವನೇ ಇಲ್ಲದೆ ಇರುವ ತರ ಬದುಕ್ತಾ ಇದೀವಿ ನಾವು. ಆ ನಾವು ಇನ್ನೊಬ್ರಿಗೆ ಗೌರವ ಕೊಡ್ತೀವಿ, ಆದ್ರೆ ನಮಗ್ ಗೌರವ ಯಾವಾಗ ಸಿಗೋದು? ನಮ್ಮ ಸ್ಥಾನಮಾನಕ್ಕೆ ಯಾವಾಗ ನಾವು ಗೌರವ ತಗೊಳ್ಳೋದು? ನೋಡ್ರಿ, ಯಾರು ನಮಗ್ ಬಂದು ಮನಿತನ ಬಂದು ಕೊಡಂಗಿಲ್ಲ, ನೀವು ತಗೋರಿ ಅಂತೇಳಿ. ನಮ್ಮ ಗೌರವ, ನಮ್ಮ ಸ್ವಾಭಿಮಾನಕ್ಕೆ ನಾವು ಹೋರಾಟ ಮಾಡ್ಲೇಬೇಕು. ಆ ಪರಿಸ್ಥಿತಿ ಬಂದೈತಿ, ನಾವ್ ಮಾಡೋಣ. ಎಲ್ಲಿವರೆಗೂ ಎಲ್ಲಿವರೆಗೂ ನೀವೆಲ್ಲ ಹೋಗ್ತೀರೋ ಅಲ್ಲಿವರೆಗೂ ನಾವು ಬರಕ್ ರೆಡಿ ಇದೀವಿ. ನಾವೆಲ್ಲಾ ಮಹಿಳಾ ಗ್ರಾಮ ಇಷ್ಟೊಂದು ಇದು ಯಾಕೆ ಕೊಡ್ತಾ ಇದಾರೆ ಅಂದ್ರೆ ಅವರಿಗೂ ಗೊತ್ತಿಲ್ಲ ನಮಗ್ ಸಂಕಟ ಏನಿದೆ ಅಂತ. ನಾನು ಹೇಳ ಈಗ ಈ ವಿಷಯದ ಹೇಳಕ್ ಬರ್ತೀನಿ, ಗ್ರಾಮ ಸಹಾಯಕರು ನಮ್ಗೆ ಯಾವ ರೀತಿಯಾಗಿ ಹೆಲ್ಪ್ ಮಾಡ್ತಾರೆ, ಅವ್ರು ಯಾವ ರೀತಿಯಾಗಿ ಅವ್ರ ಕೆಲಸ ಮಾಡ್ತಾರಂತಂದ್ರೆ, ನಾವು ಒಂದ್ ಹೆಜ್ಜೆ ಇಟ್ರೆ ಅವ್ರು ಎರಡ್ ಹೆಜ್ಜೆ ಮುಂದ್ ಹೋಗಿ ನಮ್ಗೆ ಹೇಳ್ತಾರೆ. ಅದು ಅವ್ರದ್ದು ನಮ್ ನಮ್ಗ್ ಮಾಡುವ ನಮ್ಮಲ್ಲಿ ಗ್ರಾಮ ಸಹಾಯಕರು ಲೇಡೀಸ್ ಇದಾರೆ, ಅವ್ರು ಮಾಡೋ ಕೆಲಸ ಯಾ ಯಾವ ರೀತಿ ಮಾಡ್ತಾರಂದ್ರೆ ನಮ್ಮಲ್ಲಿನು ರಾತ್ರಿ ಹಗಲು ನಾ ಹೋಗು ಈ ಸತ್ತ ಹೋಗ್ರೇಕ ಅಂದ್ರೆ ಐದು ನಿಮಿಷದಾಗ ಅಲ್ಲಿ ಹೋಗಿ ನನ್ ಫೋನ್ ಪ್ರೆಷರ್ ಅವ್ರ ಮ್ಯಾಲ, ಅವ್ರ ಪ್ರೆಷರ್ ನಮ್ಮ ಮ್ಯಾಲ, ಹಿಂಗ ಒಬ್ರು ನಾವು ಆಗ್ತಾನೆ ಹೋಗ್ತಾ ಇದೆ ಹೊರತು ಈ ಪ್ರೆಷರ್ ಕಮ್ಮಿ ಮಾಡ್ಕೊಳಕ್ ನಾವ್ ಯಾವುದೇ ರೀತಿಯಾದ ನಮ್ಮಲ್ಲಿ ಯಾವುದೇ ಪರಿಹಾರ ಸಿಗ್ತಾ ಇಲ್ಲ. ದಯವಿಟ್ಟು ಎಲ್ಲರಿಗೂ ಹೇಳೋದಂದ್ರೆ, ನಮ್ ಮೇಲಾಧಿಕ ನಿಮಗ್ ಪ್ರೆಷರ್ ಆಗ್ತಾ ಇದೆ ಅಂದ್ರೆ ಇನ್ನೊಬ್ಬರ ಮೇಲೆ ನೀವು ಡಬಲ್ ಪ್ರೆಷರ್ ಹಾಕ್ತೀರಿ, ಇನ್ನು ನಾವು ಅವ್ರ ಮೇಲೆ ಡಬಲ್ ಪ್ರೆಷರ್ ಹಾಕ್ತೀವಿ. ಇದೇ ಆಗ್ತಾ ಹೋಗ್ತಾ ಇದ್ರೆ ನಮ್ ನಮ್ ಜೊತೆ ಅವ್ರದ್ದು ಜೀವನ ಇದೆ, ಅವ್ರಿಗೂ ತ್ರಾಸ ಆಗುತ್ತೆ. ಎಲ್ಲರೂ ಇನ್ನೊಬ್ರ ಕಷ್ಟನ ನಾವ್ ಅರ್ಥ ಮಾಡ್ಕೊಳ್ದೆ ಹೋದ್ರೆ ನಿಮ್ಮ ಕಷ್ಟ ಯಾರು ಅರ್ಥ ಮಾಡ್ಕೋತಾರ? ನಿಮ್ದು ನಿಮ್ಮ ಮರ್ಯಾದೆ, ನಿಮ್ಮ ಸ್ಟೇಟಸ್, ನಿಮ್ಮ ಪ್ರೆಸ್ಟೀಜ್ ಸಂಬಂಧ ನೀವು ಅಲ್ಲಿ ಎಲ್ಲರದು ರ್ಯಾಂಕಿಂಗ್ ಸಂಬಂಧ ನಮ್ಮಂತವ್ರಿಗೆ ಯಾಕೆ ಬಲಿ ಕೊಡ್ತೀರಿ? ಪ್ರತಿಯೊಂದು ವಿಷಯದೊಳಗ ನಮ್ಮನ್ನ ಯಾಕೆ ಟಾರ್ಗೆಟ್ ಮಾಡ್ತೀರಿ? ಸರ್ಕಾರಕ್ಕೆ ಹೇಳೋದು ಇಷ್ಟೇನೆ, ಎಲ್ಲಾ ಅದ್ ಎಲ್ಲಾ ಒಂದು ಒಬ್ಬ ಸರ್ಕಾರಕ್ಕೆ ಎಲ್ಲಾ ಎಲ್ಲಾ ಆಡಳಿತ ಮತ್ತೆ ಎಲ್ಲಾ ಒಂದು ಡಿಪಾರ್ಟ್ಮೆಂಟ್ ಎಲ್ಲಾ ಸೇಮ್ ಆಗಿರ್ಬೇಕು. ಕಂದಾಯ ಇಲಾಖೆ ತಾ ಮಾತ್ರ ಮಾತ್ರ ಅಂತ ಹೇಳಿ ಮ್ಯಾಲ್ ಕುಂದರ್ಸ್ಬಿಟ್ರಿ, ಕೆಳಗಿದ್ದವ್ರಿಗೆಲ್ಲಾ ಸವಲತ್ತುಗಳು ಮ್ಯಾಲ್ ಕುಂತವ್ರ ಮ್ಯಾಗೆ ಹೋಗ್ರಿ.
ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ A nine news.